Devi's Kitchen, ದಕ್ಷಿಣ ಭಾರತದ ಸಾಂಪ್ರದಾಯಿಕ ಅಡುಗೆಗಾಗಿ ಬನ್ನಿ ಅಡುಗೆ ಕಲಿಯೋಣ.
ನಮಸ್ಕಾರ ಜಯಶ್ರೀ ಅವರೇ.
ನಮಸ್ಕಾರ ನಮಸ್ಕಾರ ದೇವಿಯವರೇ.
ಸೊ ಮೊನ್ನೆ ನೀವು ತೋರ್ ನೀವು ತೋರಿಸ್ಕೊಟ್ಟಿದ್ದ ಸಾರು ಬಹಳ ಇಷ್ಟ ಆಗಿದೆ, ತುಂಬ ಜನ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಮತ್ತೆ ಬಂದಿದ್ದೀನಿ ಇನ್ನೊಂದು ಬಗೆಯ ಸಾರನ್ನ ತೋರಿಸ್ಕೊಡಿ ಅಂತ ಹೇಳೋಕ್ಕೆ. ನೀವು ಅವತ್ತೇ ಹೇಳಿದ್ರಿ, ನಾನು ಅವತ್ತು ಬೇಳೆ ಹಾಕಿದೆ ಹಾಕದೆ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ ಅಂತ. ಹಾಗೆ ಬೇಳೆ ಹಾಕಿ ಮಾಡೋದು ಹೇಗೆ ಅಂತ ಒಂದು ಡಿಫ್ರೆಂಟ್ ಸಾರಿನ ರೆಸಿಪಿ ಹೇಳ್ತೀನಿ ಅಂತ ಹೇಳಿದ್ರಿ, ಅದಕ್ಕೋಸ್ಕರ ಬಂದಿದ್ದೀನಿ. ಸೊ ಇವತ್ತು ಯಾವ ರೀತಿ ಸಾರು ಮಾಡೋದು ಅಂತ ಹೇಳ್ತೀರಾ ನೀವು? ಬೇಳೆ ಹಾಕಬೇಕಾ?
ಬೇಳೆ ಹಾಕೋದಂದರೆ ಇದು ಬೇಳೆ ಸ್ವಲ್ಪ ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ಮಾತ್ರ ತೊಗೊಂಡು ಹುರ್ಕೋಬೇಕು. ಹುರಿದು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡು ಮಾಡ್ಕೊಳ್ಳೋಂಥ ಸಾರಿದು.
ಬಹುಶಃ ಈ ಸಾರಿಗೆ ಮೈಸೂರು ಸಾರು ಅಂತಲೂ ಹೇಳ್ತಾರೆ ಅನ್ಸುತ್ತಲ್ವಾ?
ಹೌದು ಹೌದು ಹೌದು.
ಸೊ ಇವತ್ತು ನಾವು ಕಲಿತಾ ಇರೋದು ಮೈಸೂರು ತಿಳಿ ಸಾರು ಮಾಡೋದು ಹೇಗೆ ಅಂತ. ಈಗ ಸಾಮಗ್ರಿಗಳು ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ನಮಗೆ ಬೇಕಾಗಿರೋಂಥ ಸಾಮಗ್ರಿಗಳು ಯಾವುದಪ್ಪ ಅಂತಂದರೆ ಮೇಯ್ನಾಗಿ ಬೇಳೆ. ಈ ಬೇಳೆ ನೋಡ್ತಾ ಇದ್ದಿರಲ್ಲ, ಇದು ಒಂದು ಪೌಡ್ರ್ ಮಾಡ್ಕೊಳ್ಳೋಕೆ ನಾವು ಇದೆಲ್ಲ ಸಾಮಗ್ರಿ ಮಾಡ್ತಾ ಇರೋದು. ಇಷ್ಟು ಬೇಳೆ ನಾವು ಉಪಯೋಗಿಸೋದೇ ಇಲ್ಲ, ಅಂದರೆ ಸ್ವಲ್ಪ ಬೇಳೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಂಥದ್ದು. ಸೊ ಬೇಳೆ ಬೇಕಾಗತ್ತೆ, ತೊಗರಿ ಬೇಳೆ, ಹುಣಸೆ ಹಣ್ಣು ಒಂದು ದೊಡ್ಡ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಬೇಕಾಗತ್ತೆ, ಉಪ್ಪು ರುಚಿಗೆ ತಕ್ಕಷ್ಟು, ಅದಾದ ನಂತರ ಬೆಲ್ಲ, ಅದಾದ ನಂತರ ಜೀರಿಗೆ, ಅದಾದ ನಂತರ ಮೆಣಸು, ಜೊತೆಗೆ ನಮಗೆ ಮೆಂತ್ಯ ಬೇಕಾಗತ್ತೆ. ಇದಲ್ಲದೆ ನಾವು ಖಾರಕ್ಕೆ ಎರಡು ಬಗೆಯ ಮೆಣಸಿನ್ಕಾಯನ್ನು ಉಪಯೋಗಿಸ್ತಾ ಇದ್ದೀವಿ, ಬ್ಯಾಡಗಿ ಮತ್ತು ಗುಂಟೂರು. ಇವೆರಡೂ ಕೂಡ ಸಮ ಸಮ ಹಾಕ್ಕೊಳ್ತಾ ಹೋಗಿ, ಹತ್ತು ಹತ್ತು ಮೆಣಸಿನ್ಕಾಯಿಗಳನ್ನು ಹಾಕ್ಕೊಳ್ಳಿ. ಸೊ ಇವಿಷ್ಟನ್ನು ಸೇರಿಸಿ ನಾವೇನು ಮಾಡ್ತೀವಿ, ಮೊದಲಿಗೆ ಒಂದು ಪೌಡ್ರ್ ಮಾಡ್ಕೊಳ್ತೀವಿ. ಇಷ್ಟು ಪೌಡ್ರ್ ಮಾಡ್ಕೊಂಡ್ಮೇಲೆ ಅವಷ್ಟನ್ನು ಒಂದೇ ಸತಿಗೆ ಹಾಕೋದಿಲ್ಲ, ಎಷ್ಟು ಹಾಕಬೇಕು ಎಷ್ಟು ಜನಕ್ಕೆ ಅಂತ ಆಮೇಲೆ ಹೇಳ್ತೀವಿ, ಸರಿನಾ? ಮೊದಲು ಸ್ಟವ್ ಹತ್ತಿಸ್ಕೊಂಡು ಒಂದು ಪ್ಯಾನ್ ಇಟ್ಕೊಳ್ಳಿ. ಸೊ ಪ್ಯಾನ್ಗೆ ನಾವೀಗ ಮೊದಲು ಏನು ಮಾಡಬೇಕೀಗ?
ಜೀರಿಗೆ ಹಾಕ್ತಾಯಿದ್ದೀನಿ.
ಸೊ ಜೀರಿಗೆ ತಗೊಳ್ಳೋಣ, ಒಂದು ಚಮಚದಷ್ಟು ಜೀರಿಗೆನ ಅಥವಾ ಪೂರ್ತಿ ಎಷ್ಟಿದ, ಸೊ ಒಂದು ಚಮಚೆಯಷ್ಟು ಜೀರಿಗೆ.
ಹ್ಞೂ ಹ್ಞೂ
ಜೀರಿಗೆಯನ್ನು ನಾವು ಚೆನ್ನಾಗಿ ಹುರ್ಕೊಳ್ಳೋಣ.
ಇದು ಸ್ವಲ್ಪ ಬೇರೆ ಬೇರೆನೇ ಹುರ್ಕೋಬೇಕು ಎಲ್ಲ.
ಎಲ್ಲವನ್ನ ಸಪ್ರೇಟಾಗಿ ಹುರ್ಕೋಬೇಕಾಗತ್ತೆ.
ಈಗ ಜೀರಿಗೆ ಆಗಿದೆ, ತೆಕ್ಕೋತಾ ಇದ್ದೀನಿ ನಾನು. ಬೇರೆ ಪಾ ಇದಕ್ಕೆ ಒಂದು ಪ್ಲೇಟ್ಗೆ ತೆಕ್ಕೋತೀನಿ ಇದನ್ನು.
ಒಂದೊಂದೇ ಪದಾರ್ಥನ ಹುರಿದ ಮೇಲೆ ಅದನ್ನು ನೀವು ಬೇರೆ ಪ್ಲೇಟ್ಗೆ ವರ್ಗಾಯಿಸ್ಕೊಳ್ಳಿ.
ಇಷ್ಟು ಮೆಣಸು ಹಾಕ್ಕೋತಾ ಇದ್ದೀನಿ, ಒಂದು ಟೀ ಸ್ಪೂನ್, ಅದಕ್ಕಿಂತ ಒಂಚೂರು ಕಮ್ಮಿನೇ, ಜೀರಿಗೆಗಿಂತ ಮೆಣಸು ಕಮ್ಮಿ.
ಮೆಣಸು ಒಂದು ಸ್ಪೂನಷ್ಟು ಮೆಣಸನ್ನು ಹಾಕ್ಕೊಂಡು ಹುರಿಯೋಣ.
ಒಂದು ಕಾಲು ಸ್ಪೂನ್ ಅಷ್ಟೇ ಮೆಂತ್ಯ. ಇಷ್ಟೇ ನಿಮ್ಮ ಬೆಳ್ಳಿಗೆ ಇಟ್ಕೊಂಡ್ರೆ ಇಷ್ಟೇ ಬರಬೇಕು. ಮೆಣಸಿದ್ರೆ ಒಂದು ಇಪ್ಪತ್ತು ಕಾಳು ಇರಬೇಕು. ಈಗ ತೊಗರಿಬೇಳೆ ನಾನು ಒಂದು ಮುಷ್ಟಿ ಅಷ್ಟು ತೊಗೊಂಡಿದ್ದೀನಿ. ಇದು ಒಂದು ಹತ್ತು ಜನಕ್ಕೆ ಮಾಡ್ಬೋದು, ಆದರೆ ನನಗೆ ಇಷ್ಟು ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಒಂದು ಹತ್ತು ಜನಕ್ಕೆ ಆಗೋಷ್ಟು ಬೇಳೆ ಇದು.
ಅಂದರೆ ಒಂದು ಹಿಡಿ ಬೇಳೆ ಉಪಯೋಗಿಸಿ ಹತ್ತು ಜನಕ್ಕೆ ಸಾರು ಮಾಡ್ಬೋದು.
ಹತ್ತು ಜನಕ್ಕೆ ತಿಳಿ ಸಾರಾಗುತ್ತೆ ಇದು.
Wow, good. ಯಾರಾದರೂ ತುಂಬ ಬೇಳೆ ಉಪಯೋಗಿಸಲ್ಲ ಬೇಡ ಅಂದವ್ರಿಗೆ ಇದು ಈ ಥರ ಸಾರು ಮಾಡ್ಕೊಂಡು ತಿನ್ನಿ.
ಹಾಂ, ಇದು ಧಾರಾಳವಾಗಿ.
ಬೇಳೆ ಹಾಕಿದಾಗೂ ಇರಬೇಕು, ಹಾಕದಿರೋ ಥರನೂ ಇರಬೇಕು. ಈ ಪುಡಿಯನ್ನು ಮಾಡಿಟ್ಕೊಳ್ಳೋದಷ್ಟೇ, ಮಾಡಿಟ್ಟಾಗ ಅಷ್ಟು ಪುಡಿ ಹಾಕೋಷ್ಟಿಲ್ಲ, ನಿಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸೊ ಬೇಳೆ ಹುರ್ಕೋತಾ ಇರಬೇಕು, ಬೇಳೆ ಬಣ್ಣ ಬದಲಾಗಬೇಕು. ಬೇಳೆ ಹುರ್ಕೊಳ್ಬೇಕಂದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಹುರಿಬೇಕಾಗತ್ತೆ, ಯಾಕಂದರೆ ಸೀದೋದ್ರೆ ಚೆನ್ನಾಗಿರೋದಿಲ್ಲ.
ಹೌದು, ಹ್ಞೂ,
ಸೊ ಸೊ ಮಂದಗತಿಯಲ್ಲಿ ಸ್ವಲ್ಪ ನಿಧಾನಕ್ಕೆ ಹುರಿಬೇಕು, ಯಾಕಂದರೆ ಪೇಷನ್ಸ್ ಬೇಕಾಗತ್ತೆ ಇದಕ್ಕೆ.
ಇಷ್ಟು ಬಂದರೆ ಸಾಕು. ಈ ಬಣ್ಣ ಬಂತಲ್ಲ, ಈಗ ಸ್ಟವ್ ಆಫ್ ಮಾಡಿಬಿಟ್ಟು ತೆಕ್ಕೊಂಡು
ಬಣ್ಣ ಬದಲಾಗಿದೆ ನೋಡಿ, ಇಷ್ಟಾದರೆ ಸಾಕು, ಹುರ್ತಾಗಿದೆ. ನೀವು ಗೊತ್ತಾಗಬೇಕಂದ್ರೆ ಏನಿಲ್ಲ, ಒಂದೇ ಒಂದು ಕಾಳು ಬಾಯಲ್ಲಿ ಹಾಕ್ಕೊಂಡ್ರು ಗೊತ್ತಾಗ್ಬಿಡುತ್ತೆ ಹುರ್ತಾಗಿದೆ ಅಂತ.
ಗರಿಗರಿಯಾಗಿರುತ್ತೆ. ಇಲ್ಲ ಈ ಬಂಗಾರದ ಬಣ್ಣ ಈ ಥರ ಬಂದರು ಇಷ್ಟು ಸಾಕು.
ಹ್ಞೂ ಎಣ್ಣೆ ಹಾಕ್ತಾ ಇದ್ರಲ್ಲ, ಯಾಕೆ? ಮೆಣಸಿನ್ಕಾಯಿ ಹುರ್ಲಿಕ್ಕ?
ಮೆಣಸಿನ್ಕಾಯಿ ಹುರಿಯೋದಕ್ಕೆ, ಯಾಕಂದರೆ ಘಾಟ್ ಬರಲ್ಲ, ಗಮ್ಮಂತ ಇರುತ್ತೆ.
ಹಾಂ.
ಅದ್ರ ಜೊತೆ ಪುಡಿ ಜೊತೆಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಜಾಸ್ತಿ ಹಾಕಿಲ್ಲ, ಒಂದೇ ಒಂದು ಸ್ಪೂನ್ ಅಷ್ಟೇ. ಎಣಿಸ್ಕೊಂಡಂಗೆ ಆರು ಹಾಕಿದ್ದೀನಿ. ಇದು ಒಂದು ಹತ್ತಿರಲಿ ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿ ಒಂದು ಹತ್ತಿರಲಿ, ಅದೊಂದು ಆರು, ಇದೊಂದು ಹತ್ತು. ಇದು ಮಾತ್ರ ಸಿಮ್ಮಲ್ಲೇ ಇರಲಿ, ಸಣ್ಣ ಉರಿನೇ ಇರಲಿ ಇದಕ್ಕೆ ಮೆಣಸಿನ್ಕಾಯಿಗೆ.
ಮೆಣಸಿನ್ಕಾಯಿನ ತುಂಬ ಜನ ಡ್ರೈ ರೋಸ್ಟ್ ಮಾಡ್ತಾರೆ, ಆದರೆ ನಮ್ಮಲ್ಲಿ ನಾವು ಒಂಚೂರು ಎಣ್ಣೆ ಹಾಕ್ತೀವಿ. ಕಾರಣ ಇಷ್ಟೇ, ಘಾಟಾಗೋದಿಲ್ಲ. ಅದ್ರ ಜೊತೆಗೆ ಏನಂದರೆ ಚೆನ್ನಾಗಿ ಮೆಣಸಿನ್ಕಾಯಿ ಹುರಿಯುತ್ತೆ, ಜೊತೆಗೆ ಅದು ದಪ್ಪ ಆಗ್ತಾ ಅದು ಬೇರೆಯೇ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಎಣ್ಣೆ ಹಾಕ್ತೇವೆ. ಸೊ ಮೆಣಸಿನ್ಕಾಯಿ ಆಗಿದೆ, ಚೆನ್ನಾಗಾಗಿದೆ. ಓಕೆ, ಈಗ ನಾವೇನೆಲ್ಲ ಹುರ್ಕೊಂಡಿದ್ದೀವಿ ಇದೆಲ್ಲವನ್ನ ಒಂದು ಪ್ಲೇಟ್ಗೆ ಹಾಕೊಂಡಿವಲ್ಲ, ಅದ್ರ ಜೊತೆಗೆ ಇದಕ್ಕೊಂಚೂರು ಹಾಂ
ಇಷ್ಟು ಹಿಂಗು ಪುಡಿ ಮಾಡೋವಾಗಲೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ಪುಡಿ ಮಾಡುವಾಗೆ ಹಾಕೋಬೇಕಲ್ವಾ?
ಹಾಂ, ಪುಡಿ ಮಾಡೋವಾಗಲೇ ಹಾಕ್ಕೊಳ್ಳಿ, ಹಿಂಗು ಚೆನ್ನಾಗಿರುತ್ತೆ.
ಓಕೆ.
ಗಟ್ಟಿ ಹಿಂಗಿರೋರು ಗಟ್ಟಿ ಹಿಂಗೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನೀವು ಮೆಣಸಿನ್ಕಾಯಿ ಹುರಿಯೋವಾಗಲೇ ಅದ್ರ ಜೊತೆಗೆ ಗಟ್ಟಿ ಹಿಂಗೆ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ. ನಾನು ಪುಡಿ ಹಿಂಗೆ ಹಾಕೋದ್ರಿಂದ ಇದಕ್ಕೆ ಉಪಯೋಗಿಸ್ತಾ ಇದ್ದೀನಿ.
ಸೊ ಪುಡಿ ಹಿಂಗನ್ನು ನೀವು ಹಾಕಿ.
ಹಾಂ,
ಸೊ ಇದು ಸ್ವಲ್ಪ ಆರಿದ ನಂತರ ಇದನ್ನು ನಾವು ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊ ಹಾಂ ಫೈನ್ ಪೌಡ್ರ್ ಮಾಡ್ಕೋಬೇಕೀಗ.
ಪುಡಿ ಮಾಡಿ ಇಟ್ಕೊಳ್ಳಿ. ಎಲ್ಲ ಹಾಕಿದ್ದೀನಿ.
ಸೊ ಎಲ್ಲವನ್ನು ಜಾರಿಗೆ ಹಾಕ್ಕೊಳ್ಳಿ. ಅದಾದ ನಂತರ ಈಗ ಪೌಡ್ರ್ ಮಾಡ್ಕೊಳ್ಳೋಣ.
ಒಂದು ರೌಂಡ್ ಹಾಕೋಣ, ಒಂದು ರೌಂಡ್ ಹಾಕೋಣ.
ನೋಡಿ, ಈ ಥರ ಪೌಡ್ರು ಹಾ ನಿಮಗೆ ಸ್ವಲ್ಪ ತರತರಿಯಾಗಿ ಇರಬೇಕು ಒಂಚೂರು.
ಹಿಂಗೆ ಒಂದು ರವೆ ಸೈಜು ಒಂದು
ಹ್ಞೂ ಫುಲ್ಲು ನುಣ್ಣಗೆ ಹಾಕ್ಕೊಂಡ್ರೆ ಏನು ತೊಂದರೆ ಇಲ್ಲ, ಆದರೆ ಈ ಥರ ಇದ್ದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಪೌಡ್ರ್ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಮುಂದಿನದೇನು ಅಂತ ನೋಡ್ಬಿಡೋಣ ಬನ್ನಿ. ಹುಣಸೆಹಣ್ಣು ರಸ ತೆಗೆದಿಟ್ಕೊಂಡಿದ್ದೀವಲ್ಲ ನೋಡಿ, ಈಗ ತುಂಬ ನೀರು ಹಾಕ್ಕೊಂಡಿದ್ದೀವಿ ಇದಕ್ಕೆ. ಇಷ್ಟು ನೀರು ಬೇಕಾಗತ್ತೆ, ಯಾಕಂದರೆ ನಾವು ಒಂದು ನಾಲ್ಕರಿಂದ ಐದು ಜನಕ್ಕಾಗೋಷ್ಟು ಸಾರು ಮಾಡ್ತಾರಿಂದ ಇಷ್ಟು ಬೇಕಾಗತ್ತೆ. ಇಷ್ಟು ರಸ ಮಾಡ್ಕೊಂಡಿಲ್ಲ, ಈಗ ರೆಡಿ ಆಗಿದೆ. ಈಗ ಬನ್ನಿ ಸಾರು ಮಾಡಿಬಿಡೋಣ. ಸೊ ಡೈರೆಕ್ಟಾಗಿ ಪಾತ್ರೆಯಲ್ಲಿ ನಾವು ಒಗ್ಗರಣೆ ಹಾಕೊಳ್ತಾ ಇದೀವಿ. ಹಾಗೂ ಕೂಡ ತುಂಬ ಜನ ಮಾಡ್ತಾರೆ. ಸೊ ಇದೇ ಮೆಥಡ್ನ ಜಯಶ್ರೀ ಅವ್ರು ಫಾಲೋ ಮಾಡ್ತಾ ಇರೋದು. ಸೊ ಸ್ಟವ್ ಸ್ಟವ್ ಹತ್ತಿಸಿ ಪಾತ್ರೆ ನಿಮ್ಗೆ ಯಾವ್ದು ಅನುಕೂಲ ಆ ಪಾತ್ರೆ ಇಟ್ಟು ಅದಕ್ಕೆ ಕಾದ್ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಸ್ವಲ್ಪ ಕಾಯಿಲಿ ಎಣ್ಣೆ. ಸೊ ಸಾಸಿವೆ ಒಂದು ಚಮಚದಷ್ಟು ಸಾಸಿವೆಯನ್ನು ನಾವು ಒಗ್ಗರಣೆಗೆ ಹಾಕೋಣ. ಎಣ್ಣೆ ಕಾದಿದೆ, ಹಾಕೋಣ. ಚಿಟಪಟ ಅಂತ ಇದೆ. ಈಗ ನಾವು ಇದಕ್ಕೆ ಕರಿಬೇವು ಸೊಪ್ಪನ್ನು ಇಲ್ಲೇ ಹಾಕ್ತಾ ಇದೀವಿ. ಕರಿಬೇವನ್ನು ಹಾಕ್ತಾ ಇದೀವಿ ನೋಡಿ, ಹಾಕ್ಬಿಡಿ ಒಂದು ಹಿಡಿ ಹಾಂ ಒಂದು ಹಿಡಿಯಷ್ಟು ಕರಿಬೇವು. ನಂತರ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ನಾನು ಹೇಳಿದ್ನಲ್ಲ, ಇನ್ನೊಂದು ನಾಲ್ಕು ಮೆಣಸಿನ್ಕಾಯಿ ಉಳಿದಿತ್ತಲ್ಲ, ಆ ನಾಲ್ಕು ಮೆಣಸಿನ್ಕಾಯಿನ ನಾವೀಗ ಒಗ್ಗರಣೆಗೆ ಹಾಕ್ಕೋಬೇಕು. ನೋಡಿ, ಒಗ್ಗರಣೆಗೆ ಹಾಕ್ತಾ ಇದೀವಿ. ತುಂಬಾನೇ ವಿಭಿನ್ನವಾದಂಥ ರುಚಿ ಬರುತ್ತೆ. ಸೊ ಹಾಕ್ಕೊಂಡು ಈಗ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾವು ಈಗ ಹುಣಸೆಹಣ್ಣು ನೀರು ಏನು ತೆಗೆದಿಟ್ಕೊಂಡಿದ್ದೀವಿ, ನೀರಿದು ಹುಣಸೆಹಣ್ಣು ನೀರು, ಇವಿಷ್ಟನ್ನು ನಾವೀಗ ಹಾಕ್ತಾ ಹೋಗೋಣ.
ಹ್ಞೂ ಇವಾಗ ಹಾಕೋಣ.
ಅಷ್ಟು ಹುಣಸೆಹಣ್ಣು ನೀರನ್ನು ಇದಕ್ಕೆ ಹಾಕ್ತಾ ಇದ್ದೀವಿ. ಸೊ ಕುದಿ ಬರಬೇಕು. ಸೊ ಹುಣಸೆಹಣ್ಣು ಹಾಕಾಯ್ತು. ನಾವೀಗ ಅದಕ್ಕೆ ಬೆಲ್ಲ ಹಾಕ್ತಾ ಇದ್ದೀವಿ. ಸೊ ಬೆಲ್ಲ ಹಾಕುವಾಗ ನಾನು ಆಗಲೇ ಹೇಳಿದೆ, ನಿಮ್ಮ ಇಷ್ಟಕ್ಕೆ ಸ್ವಲ್ಪ ಬೆಲ್ಲ ಕಡಿಮೆ ಇಷ್ಟಪಡೋದ್ರೆ ಕಡಿಮೆ ಹಾಕ್ಕೊಳ್ಳಿ. ಆದರೆ ಈ ಒಂದು ಈ ಸಾರಿಗೆಲ್ಲ ಬೆಲ್ಲ ಮುಂದಿರಲೇಬೇಕು.
ಈ ಸಾರಿಗೆ ಇದೆ ಮುಂದೆ.
ಸೊ ಇಷ್ಟು ಬೆಲ್ಲ ಇಷ್ಟು ಬೆಲ್ಲನ ಹಾಕಿದೆ.
ಅದಕ್ಕೆ ನಾನು ಇಷ್ಟು ಹಾಕೋದು.
ಸೊ ಅವ್ರು ತೋರಿಸ್ತಾ ಇದ್ದಾರೆ ನೋಡಿ ಕೈಯಲ್ಲಿ, ಅಷ್ಟು ಬೆಲ್ಲನ ಹಾಕಲೇಬೇಕು ನಾವು ಅದಕ್ಕೆ. ಹಾಕಿ ಜಯಶ್ರೀ.
ಉಪ್ಪು ಹಾಕ್ತಾಯಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಸೊ ಎಲ್ಲ ಐಟಮ್ ಹಾಕಾಯ್ತು, ಇನ್ನು ಬಾಕಿ ಇರೋದು ಓನ್ಲಿ ಪೌಡ್ರ್ ಅಷ್ಟೇ ಅಲ್ವಾ?
ಇವಾಗ ಅದು ಅದು ಹಾಕಿ ಕುದಿಸೋದು.
ಹಾಂ. ಸೊ ಓ
ಎರಡು ಕುದಿ ಬಂದಮೇಲೆ ಸಾಕು.
ಈಗ ಪಾತ್ರೆಯಲ್ಲಿ ತೋರಿಸ್ತಾ ಇರೋಂಥ ಸಾರೇನಿದೆ ಅದು ಸುಮಾರು ಒಂದು ಆರರಿಂದ ಏಳು ಜನಕ್ಕಾಗುತ್ತೆ.
ಕುದಿ ಬರಬೇಕು. ಪುಡಿ ಹಾಕಿ ಕುದಿ ಬರಬೇಕು.
ನಿಮ್ಮನೆ ಅಳತೆ ನೋಡಿಕೊಂಡು ನೀವು ಕಡಿಮೆ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು.
ಎರಡು ಕುದಿ ಬಂದರೆ ಇದು ಕುದೀತಾ ಇದೆ, ಇನ್ನೊಂದು ಕುದಿ ಬರಲಿ. ಈಗ ಈ ಅದಕ್ಕೆ ಬಂದ ಮೇಲೆ ನಾವು ಈಗ ಕುಟ್ಟಿಟ್ಕೊಂಡಿದ್ದೀವಲ್ಲ ಆ ಪುಡಿನ ಒಂದು ಮೂರು ಸ್ಪೂನಷ್ಟು ಹಾಕ್ಕೊಳ್ಳೋದು ಇದಕ್ಕೆ. ಇದಕ್ಕೆ ಈಗ ಹಾಕ್ತಾಯಿದ್ದೀನಿ ಈ ಥರ ಮೂರು ಸ್ಪೂನಷ್ಟು ಹಾಕ್ಕೊತೀನಿ. ಹ್ಞೂ
ಸೊ ಕುದ್ದು ಕುದಿಬೇಕು ಚೆನ್ನಾಗೆ. ಕುದ್ದ ನಂತರ ನಾವು ಇದನ್ನು ಪುಡಿ ಹಾಕೋದು.
ಹ್ಞೂ
ನೀವು ಪುಡಿ ಮಾಡ್ಕೊಂಡಿದ್ದಿಲ್ಲ, ಅದು ಮೂರು ಚಮಚದಷ್ಟು ಇದಕ್ಕೆ ಹಾಕ್ಬಿಡಿ.
ಹಾಕ್ತಾಯಿದ್ದೀನಿ.
ಸೊ ನಾವೆಲ್ಲ ಹಾಕಾಗೋಯ್ತು, ಒಗ್ಗರಣೆ ಹಾಕೋದು ಇಲ್ಲ, ಎಲ್ಲ ರೆಡಿ ಆಗೋಗ್ಬಿಟ್ಟಿದೆ ಅಲ್ವಾ?
ಇದಷ್ಟೇ. ಇದು ಎರಡು ಕುದಿ ಬಂದಮೇಲೆ ಹಾಕ್ಕೊಳ್ಬೋದು.
ಓ, ಕುದಿ ಬಂದರೆ
ಚೆನ್ನಾಗಿ ಕುದಿ ಬರಬೇಕು. ಒಂಚೂರು ಹಾಕಿರೋ ಪುಡಿ ಘಾಟು ಒಂಚೂರು ಹೋಗ್ಬೇಕು. ಅಷ್ಟಾದ್ಮೇಲೆ ಆಗೋಯ್ತು ಸಾರು. ಆ ಕಡೆ ಅನ್ನಕ್ಕಿಟ್ಟ ಈ ಕಡೆ ಸಾರು ಮಾಡಿಕೊಂಡ್ರೆ ಎರಡು ಆಗೋಯ್ತು.
ಬೇಕಾದರೆ ಅವರ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಇನ್ನೂ ಸುಲಭ ಅಲ್ವಾ ಮಾಡೋದು ಇದು? ಈ ಥರ ಪುಡಿ ಒನ್
ಓ ಬೇಕಾದ್ರೆ ಧಾರಾಳವಾಗಿ ಮಾಡ್ಕೋಬೋದು ನೀವು.
ಓಕೆ,
ಇದನ್ನು ಈ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂದರೆ, ಎಲ್ಲಾದ್ರೂ ಹೊರಗಡೆ ಹೋಗಿ ಬಂದಿದ್ದೀನಿ ಅಂದರೆ ಹುಣಸೆ ರಸ ಕಿವುಚೋದು, ಬೆಲ್ಲ ಹಾಕೋದು, ಉಪ್ಪು ಹಾಕೋದು, ಒಗ್ಗರಣೆ ಹಾಕಿ ಪುಡಿ ಹಾಕ್ತಾ ಇರೋದು ಅಷ್ಟೇ ಕೆಲಸ.
ಸೂಪರ್.
ಹ್ಞೂ
ಸೊ ದಿಢೀರಂತ ಮಾಡಬಹುದಾದಂಥ ಸಾರುಗಳಲ್ಲಿ ಇದು ಕೂಡ ತುಂಬ ಫಾಸ್ಟೆಸ್ಟ್ ಅಂತ ಹೇಳ್ಬೋದು, ಪುಡಿ ರೆಡಿ ಇದ್ರೆ.
ರೆಡಿ ಇದೆ.
ಓಕೆ,
ಖಂಡಿತವಾಗೂ ಮಾಡ್ಕೊಂಡಾಗಲೇ ನೀವು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಳ್ಳಿ, ಪರವಾಗಿಲ್ಲ, ಘಮ ಘಮ ಅಂತ ಇರುತ್ತೆ. ನಿಮಗೂ ಟೈಮ್ ಪಾಸ್ಗೆ ಇದು ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ಬರೀ ಅನ್ನಕ್ಕೆ ಅಲ್ಲ, ನಿಮಗೆ ಟೈಮ್ ಪಾಸ್ ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ಮೇಲೆ ಒಂದು ತೊಟ್ಟು ತುಪ್ಪ ಬಿಟ್ಬಿಟ್ಟು ಒಂದು ಲೋಟ ಇಟ್ಕೊಂಡು ಕೂತ್ಕೊಂಡ್ರೆ ಚಳಿಗೆ ಬೆಚ್ಚಗೆ ಆಹಾ ಓಹೋ ಅಂತ ಇರುತ್ತೆ, ಸೂಪರಾಗಿರುತ್ತೆ.
ವಾವ್. ಜಯಶ್ರೀ ಅವರೇ, ಈ ಅಡುಗೆ ಎಲ್ಲ ನೀವು ಹೇಗೆ ಕಲ್ತ? ನೀವು ಚಿಕ್ಕ ವಯಸ್ಸಿನ ಅಡುಗೆ ಮಾಡ್ತಾ ಇದ್ರಾ ಅಥವಾ ಯಾರನ್ನ ಹೇಳ್ಕೊಟ್ಟಿದ್ದ ನಿಮಗೆ ಅಂತ?
ಇಲ್ಲ ಇಲ್ಲ, ಖಂಡಿತ ನನಗೆ ಅಡುಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ. ನಮ್ಮ ಅತ್ತೆಯವರೇ ನನಗೆ ಇದೆಲ್ಲ ಹೇಳ್ಕೊಟ್ಟಿದ್ದು.
ಹೌದಾ? ಅಂದ್ರೆ ಮದುವೆ ಆದ್ಮೇಲೆ ಕಲ್ತ್ಕೊಂಡಿದ್ದ ನೀವು ಈ ಅಡುಗೆ ಎಲ್ಲ?
ಇದೆಲ್ಲ ಹೌದು, ಇದೆಲ್ಲ ನಮ್ಮ ಅತ್ತೆ ಅಡುಗೆನೇ.
ಆ
ಇದೆಲ್ಲ ಅವ್ರಿಗೆ ಈ ಇದೇನು ಅಡುಗೆ ಮಾಡ್ತೀನಿ ಈ ಕ್ರೆಡಿಟ್ ಎಲ್ಲ ನಮ್ಮ ಅತ್ತೆಗೆ ಹೋಗೋದು.
Very good. ಯಾಕಂದ್ರೆ ತುಂಬಾ ಜನ ಅಡುಗೆ ಮಾಡೋಕ್ಕೆ ತುಂಬಾ ನೋವು ಪಟ್ಕೊಳ್ತಾರಲ್ಲ, ಸೊ ನೀವು ಮದುವೆ ಆದ್ಮೇಲೆ ಇಷ್ಟು ಅಡುಗೆ ಕಲ್ತ್ರಿ ಅಂದ್ರೆ ನಿಜಕ್ಕೂ ಖುಷಿ.
ಇಲ್ಲ ಇಲ್ಲ ಇಲ್ಲ, ನನಗೆ ನನಗೆ ಅಡುಗೆ ಮಾಡೋದಂದರೆ ತುಂಬಾ ಇಷ್ಟ. ಆಮೇಲೆ ಇದ್ರಲ್ಲಿ ನಮ್ಮ ಅತ್ತೆ ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನನಗೆ.
ವಾವ್.
ಒಂದೊಂದು ಇಂಗ್ಲಿಸಿ ಇಂಗ್ಲಿಸಿ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಅಡುಗೆ ಏನು ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲ ನಮ್ಮ ಅತ್ತೆಗೆ ಹೋಗ್ಬೇಕು, ಕ್ರೆಡಿಟ್ ಎಲ್ಲ ನಮ್ಮ ಅತ್ತೆಗೇನೆ.
ಸೊ ಅವ್ರ ಅತ್ತೆಯವ್ರಿಗೆ ಕ್ರೆಡಿಟ್ ಕೊಡ್ತಾ ಇದ್ರೆ, ನಿಮ್ಮ ಅತ್ತೆಯವ್ರ ಹೆಸರು ಹೇಳ್ಬೋದಾ?
ಓ ಸೀತಮ್ಮ, ವಾಸುದೇವರಾವ್ ಸೀತಮ್ಮ.
ಸೀತಮ್ಮ. ಸೊ ಅತ್ತೆ ಮಾವನ ಹೆಸರು ಹೇಳ್ತಾ ಇದ್ದಾರೆ. ಸೊ ಇವತ್ತಿನ ಊಟದ ಶ್ರೇಯಸ್ಸು, ಅಡುಗೆಯ ಶ್ರೇಯಸ್ಸು ಇವೆಲ್ಲ ಕೂಡ ಅವ್ರಿಗೆ ಸೇರ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನಾವು ಕೂಡ ಹಾರೈಸ್ತೀವಿ, ಖಂಡಿತ ಹೌದು. ಹಿರಿಯರು ನಿಮ್ಮ ಮನೇಲಿ ಇದ್ದಾಗ ಖಂಡಿತ ಅವರಿಂದ ಏನೇನಾಗತ್ತೆ ಅದನ್ನ ಕಲ್ತ್ಕೊಳ್ಳಿ, ಯಾಕಂದ್ರೆ ಅದು ಮುಂದಿನ ಪೀಳಿಗೆಗೆ ಹಾಗೆ ಬರಬೇಕು. ಸುಮ್ಮನೆ ಕಲ್ತ್ಕೊಳ್ಳಿಲ್ಲ ಅಂದ್ರೆ ಎಲ್ಲ ವ್ಯರ್ಥ.
ಅದು ಬೇರೆ ಸೋಟ.
ಸಾರು ತೋರಿಸ್ತೀನಿ ಯಾವ ಅದಕ್ಕೆ.
ಸೊ ಹಾಂ, ಚೆನ್ನಾಗಿ ಕುದ್ದಿದೆ ಸಾರು ರೆಡಿ. ಇನ್ನು ನಾವು ಸ್ಟವ್ ಆಫ್ ಮಾಡಿ ಇಳಿಸ್ಬೋದು. ಹಾಂ, ತೋರಿಸಿ. ವಾವ್, ಕಲರ್ ಅಂತೂ ಸೂಪರ್ ಆಗಿದೆ ಅಪ್ಪ. ಟೇಸ್ಟ್ ನೋಡ್ಬೇಕಷ್ಟೇ ನಾವು ಹಾಕಿರೋದು. ಸಖತ್ತಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ ಅನಿಸುತ್ತೆ. ಎಸ್, ಟೇಸ್ಟ್ ಮಾಡೋಕ್ಕೂ ಟೈಮು ಇನ್ನೇನು ಜಾಸ್ತಿ ಉಳಿದಿಲ್ಲ, ಎಲ್ಲ ರೆಡಿ ಆಗಿದೆ. ಸೊ ಟೇಸ್ಟ್ ಮಾಡೋಣ ಬನ್ನಿ.
ಸೊಗಸಾದಂತಹ ಬೇಳೆ ತಿಳಿ ಸಾರು, ಅಂದರೆ ಮೈಸೂರು ಸಾರು, ಬೇಳೆ ಪೌಡ್ರ್ ಮಾಡ್ಕೊಂಡು ಮಾಡಿದಂಥ ಮೈಸೂರು ತಿಳಿ ಸಾರು ರೆಡಿಯಾಗಿದೆ. ಟೇಸ್ಟ್ ಸಕ್ಕತ್ತಾಗಿದೆ, ಟೇಸ್ಟ್ ಮಾಡಾಯಿತು. ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಈ ದಿಢೀರ್ ಸಾರು ರೆಸಿಪಿಯನ್ನು ಹೇಳ್ಕೊಟ್ಟಂಥ ಜಯಶ್ರೀ ಅವ್ರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ, ನಮಸ್ಕಾರ. ಮರೀದೆ ಸಬ್ಸ್ಕ್ರೈಬ್ ಮಾಡಿ ದೇವಿಸ್ ಕಿಚನ್.